ವಿದ್ಯಾರ್ಥಿಗಳೇ, ಏಳನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಹತ್ತು ಬೀಜೋಕ್ತಿಗಳು ಅನ್ನೋ ಪಾಠದ ಅಭ್ಯಾಸ ಹತ್ತು ಪಾಯಿಂಟ್ ಒಂದರ ಪ್ರಶ್ನೆ ಮೂರು ಮತ್ತು ನಾಲ್ಕರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೂರನೇ ಲೆಕ್ಕ, ಮುಂದಿನ ಬೀಜೋಕ್ತಿಗಳಲ್ಲಿ ಪದಗಳ ಸಂಖ್ಯಾ ಸಹಗುಣಕವನ್ನು ಅಂದರೆ ಸ್ಥಿರಾಂಕವನ್ನು ಹೊರತುಪಡಿಸಿ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಮೊದಲನೇ ಲೆಕ್ಕ ಐದು ಮೈನಸ್ ಮೂರು ಟಿ ಸ್ಕ್ವೇರ್ ಅಂತ ಕೊಟ್ಟಿದ್ದಾರೆ. ನಾವೇನು ಮಾಡೋಣ, ಒಂದು ಪಟ್ಟಿ ಬರ್ಕೊಂಬಿಡೋಣ. ಕ್ರಮ ಸಂಖ್ಯೆ, ಬೀಜೋಕ್ತಿ, ಬೀಜಪದ ಮತ್ತು ಸಂಖ್ಯಾ ಸಹಗುಣಕ ಅಂತ ಬರ್ಕೊಂಡು ನಾವು ಮಾಡ್ತಾ ಹೋಗೋಣ. ಇಲ್ಲಿ ಏನು ಮಾಡೋಣ, ಮೊದಲನೇದು ಕ್ರಮ ಸಂಖ್ಯೆ ಒಂದನೇದು. ಸೊ ಬೀಜಪದ ಏನಿದೆ, ಐದು ಮೈನಸ್ ಮೂರು ಟಿ ಸ್ಕ್ವೇರ್ ಅಂತ ಇದೆ, ಹೌದಾ? ಇದು ಬೀಜೋಕ್ತಿ. ಇದು ಬೀಜ ಪದ ಏನಿದೆ, ಇದರಲ್ಲಿ ಬೀಜಪದ ಸಂಖ್ಯಾ ಸಹಗುಣಕವನ್ನು ಅಂದರೆ ಸ್ಥಿರಾಂಕವನ್ನು ಬಿಟ್ಟು ಹೇಳ್ಬೇಕಂತೆ ನಾವು. ಹಾಗಾದರೆ ಬೀಜಪದ ಏನು, ಮೈನಸ್ ಮೂರು ಟಿ ಸ್ಕ್ವೇರ್. ಸೊ ಇದು ಇದು ಏನಿದು ಬೀಜೋಕ್ತಿ, ಇದು ಬೀಜಪದ, ರೈಟ್. ಈಗ ಸಂಖ್ಯಾ ಸಹಗುಣಕವನ್ನು ಹೇಳ್ಬೇಕಂತೆ. ಸಂಖ್ಯಾ ಸಹಗುಣಕ ಅಂದರೆ ಇದ್ರ ಪಕ್ಕ ಇರ್ತಕ್ಕಂಥ ಸಂಖ್ಯೆ ಏನು, ಮೈನಸ್ ಮೂರು. ಇದ್ರ ಪಕ್ಕ ಇರ್ತಕ್ಕಂಥ ಸಂಖ್ಯಾ ಸಹಗುಣಕ ಏನು, ಮೈನಸ್ ಮೂರಾಗಿದೆ. ಅದೇ ರೀತಿ ಎರಡನೇದು ಮಾಡ್ತಾ ಹೋಗೋಣ. ಎರಡನೇ ಬೀಜೋಕ್ತಿ ಏನು, one plus T plus T square plus T cube ಅಂತ. ಇದರಲ್ಲಿ ನಾವೇನು ಮಾಡೋಣ, ಒಂದೊಂದೇ ಮೊದಲು ಬೀಜ ಪದಗಳನ್ನು ಬರ್ಕೊಳ್ತಾ ಹೋಗೋಣ. ಏನು ಸ್ಥಿರಾಂಕವನ್ನು ಬಿಟ್ಬಿಟ್ಟು ಮೊದಲನೇ ಬೀಜ ಪದ ಏನಿದೆ ಟಿ ಆಗಿದೆ, ಎರಡನೇದು ಟಿ ಸ್ಕ್ವೇರ್ ಆಗಿದೆ, ಮೂರನೇದು ಟಿ ಕ್ಯೂಬ್ ಆಗಿದೆ. ಇನ್ನು ಸಂಖ್ಯಾ ಸಹಗುಣಕವನ್ನು ಕೇಳಿದರೆ ಇಲ್ಲಿ ಸಂಖ್ಯಾ ಸಹಗುಣಕ ಇದ್ರ ಪಕ್ಕ ಏನಿದೆ, ಏನೂ ಇಲ್ಲ ಅಂದರೆ ಒಂದು, ಇದು ಸಹ ಒಂದು, ಇದು ಸಹ ಒಂದು, ರೈಟ್. ಇದೇ ರೀತಿ ಮೂರನೇದು ಮಾಡ್ತಾ ಹೋಗೋಣ. ಮೂರನೇದೇನಿದೆ, ಬೀಜೋಕ್ತಿ ಎಕ್ಸ್ ಪ್ಲಸ್ ಎರಡು ಎಕ್ಸ್ ವೈ ಪ್ಲಸ್ ಮೂರು ವೈ ಅಂತ ಇದೆ, ಹೌದಾ? ಈಗ ಇಲ್ಲಿ ಏನು ಮಾಡ್ಕೊಳ್ಳೋಣ, ಬೀಜ ಪದವನ್ನು ಬರ್ಕೊಳ್ಳೋಣ. ಬೀಜ ಪದ ಮೊದಲನೇದು ಎಕ್ಸು, ಎರಡನೇದು ಎರಡು ಎಕ್ಸ್ ವೈ, ಮೂರನೇದು ಮೂರು ವೈ. ಸೊ ಇದರ ಸಂಖ್ಯಾ ಸಹಗುಣಕ ಏನಿದೆ, ಇದ್ರ ಪಕ್ಕ ಏನಿದೆ ಸಂಖ್ಯೆ ಒಂದು, ಏನೂ ಇಲ್ಲ ಅಂದರೆ ಒಂದು, ಇದ್ರ ಪಕ್ಕ ಏನಿದೆ ಸಂಖ್ಯೆ ಎರಡು, ಇದ್ರ ಪಕ್ಕ ಏನಿದೆ ಸಂಖ್ಯೆ ಮೂರು. ಅದೇ ರೀತಿ ನಾಲ್ಕನೇದು ಮಾಡ್ತಾ ಹೋಗೋಣ. ನಾಲ್ಕು, ಐದು ಮತ್ತು ಆರನೇ ಲೆಕ್ಕವನ್ನು ಸಹ ಮಾಡೋಣ. ಇಲ್ಲಿ ಫಸ್ಟು ಕ್ರಮ ಸಂಖ್ಯೆ ಬರ್ಕೊಳ್ಳೋಣ, ಹೌದಾ? ಕ್ರಮ ಸಂಖ್ಯೆ ಎಷ್ಟು, ನಾಲ್ಕನೇದಿದು ಬೀಜ ಬೀಜೋಕ್ತಿ ಏನು, ನೂರು ಎಮ್ ಪ್ಲಸ್ ಸಾವಿರ ಎನ್ ಅಂತ ಇದೆ, ಹೌದಾ? ಬೀಜ ಪದ ಕೊಟ್ಟಿದ್ದಾರೆ. ಇಲ್ಲಿ ಬೀಜ ಪದ ಏನು, ಎರಡು ಬೀಜ ಪದ ಇದ್ದಾವೆ. ಮೊದಲನೇದು ನೂರು ಎಮ್, ಎರಡನೇದು ಸಾವಿರ ಎನ್.
ಈಗ ಸಂಖ್ಯಾ ಸಹಗುಣಕ ಕೇಳಿದ್ದಾರೆ. ಇದ್ರ ಪಕ್ಕ ಇರ್ತಕ್ಕಂಥ ಸಂಖ್ಯೆ ಎಷ್ಟು? ನೂರು, ಅದನ್ನು ಬರ್ಕೊಳ್ಳೋಣ. ಇದ್ರ ಪಕ್ಕ ಇರ್ತಕ್ಕಂಥ ಸಂಖ್ಯೆ ಎಷ್ಟು? ಸಾವಿರ, ಅದನ್ನು ಬರ್ಕೊಳ್ಳೋಣ. ಈಗ ಅದೇ ರೀತಿ ಐದನೇ ಲೆಕ್ಕ ಮಾಡ್ತಾ ಹೋಗೋಣ. ಇದರ ಬೀಜ ಬೀಜೋಕ್ತಿ ಏನು? Minus P square Q square plus ಏಳು ಪಿ ಕ್ಯೂ ಅಂತ. ಅದ ಇದರಲ್ಲಿ ಬೀಜಪದ ಎರಡು ಬರುತ್ತೆ. ಯಾವುದು? Minus P square Q square next ಏಳು ಪಿ ಕ್ಯೂ ಅಂತ. ಇದರಲ್ಲಿ ಸಂಖ್ಯಾ ಸಹಗುಣಕ ಕೇಳಿದರೆ ಏನು? ಮೈನಸ್ ಒಂದು. ಇದರಲ್ಲಿ ಸಂಖ್ಯಾ ಸಹಗುಣಕ ಏನು? ಏಳು. ನೆಕ್ಸ್ಟ್ ಆರನೇ ಲೆಕ್ಕ ಮಾಡ್ತಾ ಹೋಗೋಣ. ಆರನೇ ಲೆಕ್ಕ, ಇದರ ಬೀಜೋಕ್ತಿ ಏನು? ಒಂದು ಪಾಯಿಂಟ್ ಎರಡು ಎ ಪ್ಲಸ್ ಸೊನ್ನೆ ಪಾಯಿಂಟ್ ಎಂಟು ಬಿ. ಇದರ ಬೀಜಪದ ಏನು? ಎರಡಿದ್ದಾವೆ. ಒಂದು ಪಾಯಿಂಟ್ ಎರಡು ಎ ನೆಕ್ಸ್ಟು ಸೊನ್ನೆ ಪಾಯಿಂಟ್ ಎಂಟು ಬಿ. ಇದರ ಸಂಖ್ಯಾ ಸಹಗುಣಕ ಏನು? ಒಂದು ಪಾಯಿಂಟ್ ಎರಡು. ಇದರ ಸಂಖ್ಯಾ ಸಹಗುಣಕ ಏನು? ಸೊನ್ನೆ ಪಾಯಿಂಟ್ ಎಂಟು. ಅಂದರೆ ಸಂಖ್ಯೆ ಯಾವುದಿದೆ ಅಂತ ಸೊನ್ನೆ ಪಾಯಿಂಟ್ ಎಂಟು. ನೆಕ್ಸ್ಟ್ ಏಳನೇದು, ಇಲ್ಲೂ ಅಷ್ಟೇ ಕ್ರಮ ಸಂಖ್ಯೆ, ಬೀಜೋಕ್ತಿ, ಬೀಜಪದ, ಸಂಖ್ಯಾ ಸಹಗುಣಕ ಬರ್ಕೊಳ್ಳೋಣ. ಇಲ್ಲಿ ಕ್ರಮ ಸಂಖ್ಯೆ ಎಷ್ಟು? ಏಳನೇದು. ಏನಿದು ಬೀಜೋಕ್ತಿ? ಮೂರು ಪಾಯಿಂಟ್ ಒಂದು ನಾಲ್ಕು ಆರ್ ಸ್ಕ್ವೇರ್. ನೆಕ್ಸ್ಟ್ ಬೀಜಪದ ಏನಿದೆ? ಬೀಜಪದ ಸೇಮ್ ಅದೇನೆ, ಮೂರು ಪಾಯಿಂಟ್ ಒಂದು ನಾಲ್ಕು ಆರ್ ಸ್ಕ್ವೇರ್. ಸಂಖ್ಯಾ ಸಹಗುಣಕ ಏನು? ಸಂಖ್ಯೆ ಏನಿದೆ? ಮೂರು ಪಾಯಿಂಟ್ ಒಂದು ನಾಲ್ಕು. ನೆಕ್ಸ್ಟ್ ಎಂಟನೇದು, ಎಂಟನೇದು ಬೀಜೋಕ್ತಿ ಏನು? ಎರಡು ಇಂಟು ಎಲ್ ಪ್ಲಸ್ ಬಿ, ಎರಡು ಇಂಟು ಎಲ್ ಪ್ಲಸ್ ಬಿ ಆಗಿದೆ. ಇದನ್ನು ನಾವು ಹೆಂಗೆ ಬರ್ಕೋಬೋದು? ಎರಡು ಎಲ್ ಪ್ಲಸ್ ಎರಡು ಬಿ ಅಂತ ಬರ್ಕೋಬೋದು. ಹಾಗಾದರೆ ಬೀಜಪದ ಏನಾಗುತ್ತೆ? ಮೊದಲನೇದು ಎರಡು ಎಲ್ ಆಗುತ್ತೆ, ಎರಡನೇದು ಎರಡು ಬಿ ಆಗುತ್ತೆ. ಹಾಗಾದರೆ ಇಲ್ಲಿ ಸಂಖ್ಯಾ ಸಹಗುಣಕ ಏನು? ಮೊದಲನೇದಕ್ಕೆ ಎರಡು, ಇದಕ್ಕೂ ಎರಡು. ನೆಕ್ಸ್ಟ್ ಎಂಟನೇದಾಯಿತು. ಈಗ ಒಂಬತ್ತನೇ ಲೆಕ್ಕ, ಬೀಜೋಕ್ತಿಯನ್ನು ಸೊನ್ನೆ ಪಾಯಿಂಟ್ ಒಂದು ವೈ ಪ್ಲಸ್ ಸೊನ್ನೆ ಪಾಯಿಂಟ್ ಸೊನ್ನೆ ಒಂದು ವೈ ಸ್ಕ್ವೇರ್. ಇಲ್ಲಿ ಬೀಜಪದ ಎರಡು ಬರ್ತವೆ, ಸೊನ್ನೆ ಪಾಯಿಂಟ್ ಒಂದು ವೈ ನೆಕ್ಸ್ಟ್ ಸೊನ್ನೆ ಪಾಯಿಂಟ್ ಸೊನ್ನೆ ಒಂದು ವೈ ಸ್ಕ್ವೇರ್. ಇಲ್ಲಿ ಸಂಖ್ಯಾ ಸಹಗುಣಕ ಕೇಳಿದರೆ ಏನು? ಸೊನ್ನೆ ಪಾಯಿಂಟ್ ಒಂದು, ಇಲ್ಲಿ ಸೊನ್ನೆ ಪಾಯಿಂಟ್ ಸೊನ್ನೆ ಒಂದು, ಇದು ಇದರ ಸಂಖ್ಯಾ ಸಹಗುಣಕ ಆಗಿದೆ. ನಾಲ್ಕನೇ ಲೆಕ್ಕ, ಅದರಲ್ಲಿ ಎ ಲೆಕ್ಕ, ಎಕ್ಸನ್ನು ಹೊಂದಿರುವ ಪದಗಳನ್ನು ಗುರುತಿಸಿ ಮತ್ತು ಎಕ್ಸ್ನ ಸಹಗುಣಕವನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. ಈ ಪೇಜಲ್ಲಿ ಮೂರು ಲೆಕ್ಕ ಕೊಟ್ಟಿದ್ದಾರೆ. ನಾವೇನು ಮಾಡೋಣ, ಇಲ್ಲಿ ಕ್ರಮ ಸಂಖ್ಯೆ ಮತ್ತು ಬೀಜೋಕ್ತಿ ಮತ್ತು ಎಕ್ಸನ್ನು ಹೊಂದಿರುವ ಬೀಜಪದ, ಆಮೇಲೆ ಆ ಎಕ್ಸ್ನ ಸಹಗುಣಕ ಅಂತ ಈ ಪಟ್ಟಿ ಬರ್ಕೊಂಡು ನಾವು ಲೆಕ್ಕ ಮಾಡ್ತಾ ಹೋಗೋಣ. ಇಲ್ಲಿ ಕ್ರಮ ಸಂಖ್ಯೆ ಮೊದಲನೇದು ಒಂದು ಬರ್ಕೊಳ್ಳೋಣ. ಬೀಜೋಕ್ತಿ ಏನಿದೆ? Y square X plus Y ಅಂತ, ಹೌದಾ? ನೆಕ್ಸ್ಟು ಎಕ್ಸನ್ನು ಹೊಂದಿರತಕ್ಕಂಥ ಎಕ್ಸನ್ನು ಹೊಂದಿರತಕ್ಕಂಥ ಬೀಜಪದ ಯಾವುದು? ಎಕ್ಸನ್ನು ಹೊಂದಿರೋದೇ ಅದು Y square X, Y square X, ಕರೆಕ್ಟಾ? ನೆಕ್ಸ್ಟು ಈ ಎಕ್ಸ್ನ ಸಹಗುಣಕ ಅಂದರೆ ಎಕ್ಸ್ನ ಪಕ್ಕ ಯಾವ ಸಂಖ್ಯೆ ಇದೆ ಅಂತ, ಏನಿದೆ ಅಂತ, ಅದು ಎಕ್ಸ್ನ ಪಕ್ಕ ಏನಿದೆ? ವೈ ಸ್ಕ್ವೇರ್ ಇದೆ.
ನೆಕ್ಸ್ಟ್ ಅದೇ ರೀತಿ ಎರಡನೇದು, ಎರಡನೇ ಬೀಜೋಕ್ತಿ ಏನು? ಹದಿಮೂರು ವೈ ಸ್ಕ್ವೇರ್ ಮೈನಸ್ ಎಂಟು ವೈ ಎಕ್ಸ್. ಇನ್ನು ಎಕ್ಸನ್ನು ಹೊಂದಿರತಕ್ಕಂಥ ಬೀಜಪದ ಅಂತ ಕೇಳಿದರೆ ಅದು ಯಾವುದು? ಎಕ್ಸನ್ನು ಹೊಂದಿರತಕ್ಕಂಥದ್ದು ಮೈನಸ್ ಎಂಟು ವೈ ಎಕ್ಸ್ ಆಗುತ್ತೆ. ಅದೇ ರೀತಿ ಈಗ ಎಕ್ಸ್ನ ಸಹಗುಣಕ ಕೇಳಿದರೆ ಎಕ್ಸ್ ಪಕ್ಕ ಏನಿದೆ? ಮೈನಸ್ ಎಂಟು ವೈ ಇದೆ. ಇನ್ನು ಮೂರನೇ ಲೆಕ್ಕ ಮಾಡ್ತಾ ಹೋಗೋಣ. ಮೂರನೇ ಲೆಕ್ಕ ಏನಿದೆ? ಬೀಜೋಕ್ತಿ ಎಕ್ಸ್ ಪ್ಲಸ್ ವೈ ಪ್ಲಸ್ ಎರಡು ಆಗಿದೆ. ಈಗ ಎಕ್ಸನ್ನು ಹೊಂದಿರತಕ್ಕಂಥ ಬೀಜಪದ ಅಂತ ಕೇಳಿದರೆ ಎಕ್ಸನ್ನು ಹೊಂದಿರತಕ್ಕಂಥ ಬೀಜಪದ ಯಾವುದು? ಬರೀ ಎಕ್ಸ್ ಮಾತ್ರ. ಇದರ ಸಹಗುಣಕ ಏನು? ಇದ್ರ ಪಕ್ಕ ಏನೂ ಇಲ್ಲ ಅಂದರೆ ಒಂದು ಅಂತ ಅರ್ಥ. ನೆಕ್ಸ್ಟ್ ಅದೇ ರೀತಿ ನಾಲ್ಕನೇ ಲೆಕ್ಕ, ಕ್ರಮ ಸಂಖ್ಯೆ ಎಷ್ಟು? ನಾಲ್ಕು. ಬೀಜೋಕ್ತಿ ಏನಿದೆ? ಐದು plus Z plus Z X ಅಂತ. ಇನ್ನು ಎಕ್ಸನ್ನು ಹೊಂದಿರತಕ್ಕಂಥ ಬೀಜಪದ ಯಾವುದೇ? ಒಂದೇ ಒಂದದು ಝೆಡ್ ಎಕ್ಸ್ ಆಗುತ್ತೆ. ಅದರ ಸಹಗುಣಕ ಎಕ್ಸ್ನ ಪಕ್ಕ ಏನಿದೆ? ಎಕ್ಸ್ನ ಪಕ್ಕ ಇರ್ತಕ್ಕಂಥದ್ದೇನು? ಝೆಡ್. ನೆಕ್ಸ್ಟ್ ಐದನೇ ಲೆಕ್ಕ, ಇಲ್ಲಿ ಬೀಜೋಕ್ತಿ ಏನು? ಒಂದು plus X plus X Y. ಎಕ್ಸನ್ನು ಹೊಂದಿರತಕ್ಕಂಥ ಎಕ್ಸನ್ನು ಹೊಂದಿರತಕ್ಕಂಥ ಬೀಜಪದ ಅಂತಂದರೆ ಇದರಲ್ಲಿ ಎರಡು ಬರ್ತವೆ. ಮೊದಲನೇದು ಎಕ್ಸು, ಎರಡನೇದು ಎಕ್ಸ್ ವೈ. ಇದರ ಸಹಗುಣಕ ಕೇಳಿದರೆ ಎಕ್ಸ್ ಪಕ್ಕ ಏನಿದೆ? ಒಂದಿದೆ. ಇದರ ಸಹಗುಣಕ ಕೇಳಿದರೆ ವೈ ಇದೆ. ನೆಕ್ಸ್ಟ್ ಪೇಜಲ್ಲಿ ನೋಡೋಣ. ನೆಕ್ಸ್ಟ್ ಆರನೇ ಲೆಕ್ಕ, ಇಲ್ಲಿ ಕ್ರಮ ಸಂಖ್ಯೆ ಎಷ್ಟು? ಆರು. ಬೀಜೋಕ್ತಿ ಏನು? ಹನ್ನೆರಡು ಎಕ್ಸ್ ವೈ ಸ್ಕ್ವೇರ್ ಪ್ಲಸ್ ಇಪ್ಪತ್ತೈದು. ಎಕ್ಸನ್ನು ಹೊಂದಿರತಕ್ಕಂಥ ಬೀಜಪದ ಅಂತ ಕೇಳಿದರೆ ಏನು ಮಾಡೋಣ? ಹನ್ನೆರಡು ಎಕ್ಸ್ ವೈ ಸ್ಕ್ವೇರ್ ಆಗುತ್ತೆ. ನೆಕ್ಸ್ಟು ಎಕ್ಸ್ನ ಸಹಗುಣಕ ಕೇಳಿದರೆ ಎಕ್ಸ್ನ ಸಹಗುಣಕ ಏನಿದೆ? ಎಕ್ಸ್ ಪಕ್ಕ ಏನಿದೆ? ಹನ್ನೆರಡು ವೈ ಸ್ಕ್ವೇರ್ ಇದೆ. ಎಕ್ಸ್ನ ಪಕ್ಕ ಏನಿದೆ? ಹನ್ನೆರಡು ವೈ ಸ್ಕ್ವೇರ್ ಇದೆ. ಇನ್ನು ಏಳನೇ ಲೆಕ್ಕ, ಏಳನೇ ಲೆಕ್ಕ ಬೀಜೋಕ್ತಿ ಏನು? ಏಳು X plus X Y square ಅಂತ. ಇನ್ನು ಎಕ್ಸನ್ನು ಒಳಗೊಂಡಿರ್ತಕ್ಕಂಥ ಬೀಜಪದ ಅಂತಂದರೆ ಅದರಲ್ಲಿ ಎರಡು ಬರ್ತವೆ. ಯಾವುದು? ಏಳು ಎಕ್ಸ್ ಒಂದು, ನೆಕ್ಸ್ಟ್ ಎಕ್ಸ್ ವೈ ಸ್ಕ್ವೇರ್ ಒಂದು. ಇದರ ಸಹಗುಣಕ ಕೇಳಿದರೆ ಇದರ ಸಹಗುಣಕ ಏನು? ಏಳು ಎಕ್ಸ್ನ ಸಹಗುಣಕ ಏಳು. ನೆಕ್ಸ್ಟ್ ಎಕ್ಸ್ ವೈ ಸ್ಕ್ವೇರ್ನ ಸಹಗುಣಕ ಏನು? Y square. ಇನ್ನು ಇದರಲ್ಲಿ ಬಿ ಲೆಕ್ಕ, ವೈ ಸ್ಕ್ವೇರನ್ನು ಹೊಂದಿರುವ ಪದಗಳನ್ನು ಗುರುತಿಸಿ ಮತ್ತು ವೈ ಸ್ಕ್ವೇರ್ನ ಸಹಗುಣಕವನ್ನು ಬರೀರಿ ಅಂತ. ಇಲ್ಲೂ ಮತ್ತೆ ಪಟ್ಟಿಯನ್ನು ಬರ್ಕೊಳ್ಳೋಣ. ಒಂದು ಕ್ರಮ ಸಂಖ್ಯೆ, ನೆಕ್ಸ್ಟು ಬೀಜೋಕ್ತಿ, ವೈ ಸ್ಕ್ವೇರನ್ನು ಹೊಂದಿರುವ ಬೀಜಪದ, ನೆಕ್ಸ್ಟು ವೈ ಸ್ಕ್ವೇರ್ನ ಸಹಗುಣಕ ಅಂತೇಳಿ. ಈಗ ಮೊದಲು ಕ್ರಮ ಸಂಖ್ಯೆ, ಅದರಲ್ಲಿ ಒಂದನೇದು ಏನು? ಎಂಟು ಮೈನಸ್ ಎಕ್ಸ್ ವೈ ಸ್ಕ್ವೇರ್ ಅಂತ, ಎಂಟು ಮೈನಸ್ ಎಕ್ಸ್ ವೈ ಸ್ಕ್ವೇರ್ ಅಂತ. ಇನ್ನು ಈ ವೈ ಸ್ಕ್ವೇರ್ ಹೊಂದಿರತಕ್ಕಂಥ ಬೀಜಪದ ಯಾವುದು? Minus X Y square.
ಇನ್ನು ವೈ ಸ್ಕ್ವೇರ್ನ ಸಹಗುಣಕ ಕೇಳಿದರೆ ವೈ ಸ್ಕ್ವೇರ್ನ ಸಹಗುಣಕ ಅದರ ಪಕ್ಕ ಯಾವ ಸಂಖ್ಯೆ ಇದೆ? ಮೈನಸ್ ಎಕ್ಸ್ ಇದೆ. ಅದೇ ರೀತಿ ಎರಡನೇದು ನೋಡ್ತಾ ಹೋಗೋಣ. ಎರಡನೇ ಬೀಜೋಕ್ತಿ ಏನು? ಐದು ವೈ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್. ಇನ್ನು ವೈ ಸ್ಕ್ವೇರನ್ನು ಹೊಂದಿರತಕ್ಕಂಥ ಬೀಜಪದ ಯಾವುದು? ಐದು ವೈ ಸ್ಕ್ವೇರ್. ಇನ್ನು ವೈ ಸ್ಕ್ವೇರ್ನ ಸಹಗುಣಕ ಏನು? ಐದು ವೈ ಪಕ್ಕ ಏನಿದೆ? ಐದಿದೆ. ನೆಕ್ಸ್ಟ್ ಮೂರನೇದು, ನೆಕ್ಸ್ಟ್ ಎರಡು ಇದೇನಿದೆ ಬೀಜೋಕ್ತಿ? ಎರಡು ಎಕ್ಸ್ ಸ್ಕ್ವೇರ್ ವೈ ಮೈನಸ್ ಹದಿನೈದು ಎಕ್ಸ್ ವೈ ಸ್ಕ್ವೇರ್ ಪ್ಲಸ್ ಏಳು ವೈ ಸ್ಕ್ವೇರ್ ಅಂತ ಇದೆ. ಏಳು ವೈ ಸ್ಕ್ವೇರ್ ಅಂತ ಇದೆ, ಹೌದಾ? ಈಗ ವೈ ಸ್ಕ್ವೇರ್ ಪಕ್ಕ ಇರ್ತಕ್ಕಂಥ ಬೀಜಪದ ಯಾವುದು? ವೈ ಸ್ಕ್ವೇರ್ ಇದು ಒಂದನೇದು ಹದಿನೈದು ಎಕ್ಸ್ ವೈ ಸ್ಕ್ವೇರ್, ಕರೆಕ್ಟಾ? ನೆಕ್ಸ್ಟ್ ಎರಡನೇದು ಏಳು ವೈ ಸ್ಕ್ವೇರ್. ಇದರ ಸಂಖ್ಯಾ ಸಹಗುಣಕ ಕೇಳಿದರೆ ಇದರ ಸಂಖ್ಯಾ ಸಹಗುಣಕ ಹದಿನೈದು ಎಕ್ಸ್ ಮೈನಸ್ ಹದಿನೈದು ಎಕ್ಸ್. ನೆಕ್ಸ್ಟ್ ಇದರ ಸಂಖ್ಯಾ ಸಹಗುಣಕ ಏಳು, ವೈ ಸ್ಕ್ವೇರ್ನ ಸಂಖ್ಯಾ ಸಹಗುಣಕ ಏಳು ಆಗಿದೆ.